Hey everyone, it's me Deenavi. ಇವತ್ತು ನಾವು ಹಿರಳಿಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನಾಲ್ಕು ಹಿರಳಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಮತ್ತು ಜೀರಿಗೆನ ತೊಗೊಂಡಿದ್ದೀನಿ. ಸೊ ಇವಾಗ ನೀವೇಂತ ಹೇಳಿದ್ರೆ ನಿಮ್ಮ ಹಿರಳಿಕಾಯನ್ನು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೀವು ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ದೊಡ್ಡದಾಗಿ ಏನು ಮಾಡೋಕ್ಕೆ ಹೋಗ್ಬೇಡಿ, ಹಾಗಂತ ತುಂಬ ಚಿಕ್ಕದು ಬೇಡ. ಸೊ ಮೀಡಿಯಮ್ ಸೈಜಲ್ಲಿ ಹಿರಳಿಕಾಯಿನ ಕಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಅದಕ್ಕೆ ಉಪ್ಪನ್ನು ಅಷ್ಟೇ ನಿಮಗೆ ತುಂಬ ಜಾಸ್ತಿ ಹಾಕಿದರೆ ಅದು ತಿನ್ನೋಕ್ಕೆ ಆಗಲ್ಲ ಮತ್ತು ಉಪ್ಪಿನಕಾಯಿ. ಸೊ ತುಂಬ ಕಡಿಮೆ ಹಾಕಿದರೆ ಫಂಗಲ್ ಅಟ್ಯಾಕ್ ಆಗುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮೀಡಿಯಮ್ ಉಪ್ಪನ್ನು ತೊಗೊಂಡಿರಿ. ಬೇಕಾದರೆ ನೀವು ಮತ್ತೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಉಪ್ಪನ್ನು ಮೀಡಿಯಮ್ ಸೈಜಲ್ಲಿ ಮಿಕ್ಸಿಲಿ ಆಡಿಸ್ಕೊತಾ ಇದ್ದೀನಿ. ಯಾಕಂತೇಳಿದ್ರೆ ನಾನು ಹರಳು ಉಪ್ಪು ತೊಗೊಂಡಿರೋದ್ರಿಂದ ಅದು ಕರ್ಗೋದು ಸ್ವಲ್ಪ ಲೇಟ್ ಆಗ್ಬೋದು. ಸೊ ಹಾಗಾಗಿ ನಾನು ಮೂರನ್ನು ಮಿಕ್ಸಿಲಿ ಆಡಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕೋದ್ರಿಂದ ಅರೋಮಾನು ತುಂಬ ಚೆನ್ನಾಗಿರುತ್ತೆ, ನಿಮಗೆ ಸ್ಮೆಲ್ಲು ಟೇಸ್ಟು ಎಲ್ಲ ಸೂಪರಾಗಿ ಬರುತ್ತೆ. ಸೊ ಬೆಳ್ಳುಳ್ಳಿ ಜೀರಿಗೆನ ಮಿಕ್ಸಿಲಿ ಆಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಕೆಲವ್ರು ಏನು ಮಾಡ್ತಾರೆ, ಹುಳಿ ಜಾಸ್ತಿ ಆಗಬಹುದು ಅಂತೇಳಿ ಹಿರಳಿಕಾಯಲ್ಲಿದ್ದ ಹುಳಿನ ಎಲ್ಲ ಚೆಲ್ಬಿಡ್ತಾರೆ. ಸೊ ಆ ಥರ ಏನು ಮಾಡೋಕ್ಕೆ ಹೋಗಬೇಡಿ, ಹುಳಿ ಏನಿದೆ ಅದನ್ನು ಅದ್ರ ಜೊತೆಗೇ ಹಾಕಿ. ನೆಕ್ಸ್ಟು ಈ ಮಿಕ್ಸಿಲಿ ಆಡಿಸಿದಂಥ ಉಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗಲೇ ಘಮ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ನೆಕ್ಸ್ಟ್ ಇದನ್ನು ಒನ್ ವೀಕು ಇಟ್ಬಿಡಬೇಕು ಒಂದು ಕಡೆ. ಆದರೆ ಡೈಲಿ ನೀವು ಒನ್ಸು ಅದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಉಪ್ಪು ಕರಗ್ಬಿಟ್ಟು ಕೆಳಗಡೆ ಹೋಗಿರುತ್ತೆ, ಮೇಲ್ಗಡೆ ಇದ್ದ ಹಿರಳಿಕಾಯಿ ಎಲ್ಲ ಫಂಗಸ್ ಅಟ್ಯಾಕ್ ಆಗಿರುತ್ತೆ. ಸೊ ಹಾಗಾಗಿ ಒನ್ ವೀಕ್ ಸೈಡಲ್ಲಿ ಇಟ್ಟರೂ ಸಹ ನೀವು ಡೈಲಿ ಅದನ್ನು ತಿರ್ಗಿಸ್ಕೋತಾ ಇರಬೇಕು. ಬಟ್ ನೀವು ಏನೇನು ತಗೋತೀರಾ ಅಂದರೆ ಸೆರಾಮಿಕ್ ಬಾಕ್ಸ್ ಕಂಟೈನರ್ ಆಗಿರ್ಬೋದು, ಅಥವಾ ನಿಮ್ಮ ಹಿರಳಿಕಾಯಿ ಆಗಿರ್ಬೋದು, ನೈಫ್ ಆಗಿರ್ಬೋದು, ಮಿಕ್ಸಿ ಜಾರ್ಗಳಾಗಿರ್ಬೋದು, ಯಾವುದೂ ವೆಟ್ಟಿರಬಾರ್ದು, ಎಲ್ಲ ಹೈಜಿನಿಕ್ ಆಗಿ ಡ್ರೈ ಆಗಿರಬೇಕು. ಯಾಕಂತ ಹೇಳಿದ್ರೆ ವೆಟ್ಟಿತ್ತು ಅಂತ ಹೇಳಿದ್ರೆ ನಿಮ್ಮ ಉಪ್ಪಿನಕಾಯಿ ಒಂದು ಟೂ ತ್ರೀ ಡೇಸ್ಗೆ ಫಂಗಸ್ ಅಟ್ಯಾಕ್ ಹೋಗಿ ಹಾಳಾಗ್ಬಿಟ್ಟಿರುತ್ತೆ, ಮಾಡಿದೆಲ್ಲ ವೇಸ್ಟ್ ಆಗುತ್ತೆ. ಸೊ ನೆಕ್ಸ್ಟು ಒನ್ ಡೈಲಿ ನಾನು ತಿರುಗಿಸ್ಕೊತಾ ಇದ್ದೆ. ಆಮೇಲೆ ಒನ್ ವೀಕ್ ಆದಮೇಲೆ ನನ್ನ ಹಿರಳಿಕಾಯಿ ಉಪ್ಪಿನಕಾಯಿ ಈ ಥರ ಆಗಿದೆ. ಇದಕ್ಕೆ ನೀವೀಗ ಖಾರನ ಮಿಕ್ಸ್ ಮಾಡ್ಕೋಬಹುದು. ತುಂಬ ಸ್ಮೆಲ್ಲು ಚೆನ್ನಾಗಿದೆ ಮತ್ತು ರುಚಿನೂ ಸಖತ್ತಾಗಿ ಬಂದಿದೆ, ಉಪ್ಪು ಸರಿಯಾಗಿದೆ. ಸೊ ನಾನೀಗ ಉಪ್ಪೇನು ಎಕ್ಸ್ಟ್ರಾ ಆ್ಯಡ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಸೊ ಖಾರ ಪುಡಿನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋತೀನಿ. ಟೇಸ್ಟ್ ನೋಡ್ಕೋಬೋದು, ಬಟ್ ಇವತ್ತೇ ನೀವು ಊಟಕ್ಕೆಲ್ಲ ಯೂಸ್ ಮಾಡ್ಕೊಳ್ಳೋಕೆ ಅಷ್ಟೇನು ಚೆನ್ನಾಗಲ್ಲ. ಸೊ ಒನ್ ಡೇ ಖಾರ ಹಾಕಿಬಿಟ್ಟು ಒನ್ ಡೇ ಇಟ್ಮೇಲೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ಇದನ್ನು ಕಂಟೈನರ್ ಚೇಂಜ್ ಮಾಡಿ ನಾನು ನಾವು ರೆಗ್ಯುಲರ್ ಯಾವ್ದು ಯಾವ ಕಂಟೈನರ್ ಯೂಸ್ ಮಾಡ್ಕೋತೀವಿ ಅದಕ್ಕೆ ನಾನು ಹಾಕೋತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವು ಮನೇಲಿ ಟ್ರೈ ಮಾಡ್ಬೋದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. This is the final look. Thank you so much.